Welcome to my channel. ಇವತ್ತಿನ ವಿಡಿಯೋದಲ್ಲಿ ಎಮ್ಮಿಂಗ್ ಪಟ್ಟಿನ ಕಟ್ಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡೋದು ತೋರಿಸ್ತೀನಿ. ಇದು ಒಬ್ಬರು ಕೇಳಿದರು, ನಾನು ಚೆಕ್ ಮಾಡಿದೆ ನನ್ನ ಚಾನಲಲ್ಲಿ ಸಪ್ರೇಟಾಗಿ ಸಿಗಲಿಲ್ಲ. ಅಂದರೆ ನಾನು ಆಲ್ರೆಡಿ ಮಾಡಿದ್ದೀನಿ, ಬಟ್ ಮಧ್ಯೆ ಮಧ್ಯೆ ಹೇಳಿದ್ದೀನಿ ಅನಿಸುತ್ತೆ. ಸ್ಟಾರ್ಟಿಂಗಿಂದ ಎಮಿಂಗ್ ಪಟ್ಟಿ ಕಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡೋದಿರಲಿಲ್ಲ ಡೀಟೇಲಾಗಿ, ಅದಕ್ಕೋಸ್ಕರ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಯೂಸ್ಫುಲ್ ಅನಿಸಿದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಹಾಗೆಯೇ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡಿ. ನೀವು ಕೂಡ ಮನೆಯಲ್ಲಿ ಕುಳಿತು ಟೈಲರಿಂಗ್ ಕಲಿಬೇಕಂದ್ರೆ 9964094649 ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಮನೆಯಲ್ಲೇ ಕುಳಿತು ಟೈಲರಿಂಗನ್ನು ಕಲಿಬೋದು. ಪೇ ಮಾಡಬೇಕಾಗುತ್ತೆ ರೆಗ್ಯುಲರ್ ಬ್ಲೌಸ್ಗೆ 500 ರುಪೀಸ್, ಎಲ್ಲ ಥರದ ಬ್ಲೌಸು ಡ್ರೆಸ್ಗಳಿಗೆ 1000 ರುಪೀಸ್ ಪೇ ಮಾಡಬೇಕಾಗುತ್ತೆ. ನಮಗೆ ಟೈಲರಿಂಗ್ ಬಗ್ಗೆ ಏನೂ ಗೊತ್ತಿಲ್ಲ, ಬರೀ ಸ್ಟಿಚ್ ಹಾಕೋದಕ್ಕೆ ಬಂದರೆ ಸಾಕು. ನಿಮಗೆ ಹರಿದೋಗಿರೋ ಬಟ್ಟೆಗಳಾಗಲಿ ರೀಸ್ಟಿಚ್ ಮಾಡ್ಕೊಳ್ಳೋದಾಗಲಿ ಇಷ್ಟು ಬಂದರೆ ಸಾಕು, ಆರಾಮಾಗಿ ನಿಮ್ಮ ಬಟ್ಟೆಗಳನ್ನು ನೀವು ಸ್ಟಿಚ್ ಮಾಡ್ಕೋಬೋದು. ಇಂಟ್ರೆಸ್ಟ್ ಇರಬೇಕು, ಇಂಟ್ರೆಸ್ಟ್ ಇದ್ದರೆ ಆರಾಮಾಗಿ ಒಂದು ವಾರದಲ್ಲಿ ಡ್ರೆಸ್ ಅಥವಾ ಬ್ಲೌಸನ್ನು ಸ್ಟಿಚ್ ಮಾಡ್ಕೋಬೋದು. ನಿಮಗೆ ಇಷ್ಟ ಆಗಿರುವಂಥ ಪ್ರೈಸನ್ನು ಪೇ ಮಾಡಿ ಫಾರ್ಮುಲಾವನ್ನು ತಗೊಳ್ಳಿ. ಸುಮಾರು ಜನಕ್ಕೆ ಡೌಟ್ ಇದೆ, ಫಾರ್ಮುಲಾ ಅಂದರೆ ಏನು, ಫಾರ್ಮುಲಾ ಅಂದರೆ ಏನು ಅಂತ ತಿಳಿಸ್ಕೊಡ್ತೀನಿ. ಬ್ಲೌಸ್ ಹೊಲಿಯುವಂಥ ಒಂದು ಸೂತ್ರ ಫಾರ್ಮುಲಾ ಅಂದರೆ. ಬ್ಲೌಸನ್ನು ಹೇಗೆ ಸ್ಟಿಚ್ ಮಾಡೋದು? ಈಗ 36 ಸೈಜ್ದ ಬ್ಲೌಸ್ ಬಂತು, 32 ಸೈಜ್ದ ಬ್ಲೌಸ್ ಬಂತು, ಅವ್ರಿಗೆ ಮೆಜರ್ಮೆಂಟ್ ಬ್ಲೌಸೇ ಇಲ್ಲ ಅಂದಾಗ ಏನು ಮಾಡಬೇಕು? ಫಾರ್ಮುಲಾ ಗೊತ್ತಿದ್ರೆ ನಾವು ಆರಾಮಾಗಿ ಸ್ಟಿಚ್ ಮಾಡಿಕೊಡ್ಬೋದು. ಫಾರ್ಮುಲಕ್ಕೂ ಮೆಜರ್ಮೆಂಟ್ ಬ್ಲೌಸ್ಗೂ ಒಂದು ಹಾಫ್ ಇಂಚು ಅಥವಾ ಕಾಲು ಇಂಚು, ಅರ್ಧ ಇಂಚು ಅಥವಾ ಕಾಲು ಇಂಚು ಅಷ್ಟೇ ಡಿಫ್ರೆನ್ಸ್ ಇರುತ್ತೆ. ಅದು ಬಿಟ್ಟರೆ ಇನ್ನು ಎಕ್ಸ್ಟ್ರಾ ಏನೂ ಡಿಫ್ರೆನ್ಸ್ ಇರೋದಿಲ್ಲ. ಫಾರ್ಮುಲಾ ತಿಳ್ಕೊಂಡಿದ್ರೆ ಆರಾಮಾಗಿ ನಾವು ಅಳತೆ ಇಲ್ಲದೆ ಕೂಡ ಸ್ಟಿಚ್ ಮಾಡ್ಬೋದು. ಈಗ ರೆಡಿಮೇಡ್ ಡ್ರೆಸ್ಗಳು, ರೆಡಿಮೇಡ್ ಬ್ಲೌಸ್ಗಳು ಎಲ್ಲ ಹೊಲಿತಾರಲ್ವ, ಫಾರ್ಮುಲಾ ಪ್ರಕಾರನೇ ಸ್ಟಿಚ್ ಮಾಡೋದು. ಅವ್ರೇನು ಮೈ ಅಳತೆ ಎಲ್ಲ ತೊಗೊಂಡಿರಲ್ಲ. ಕೆಲವೊಬ್ರಿಗೆ ಫಿಟ್ ಆಗುತ್ತೆ, ಕೆಲವೊಬ್ರಿಗೆ ಫಿಟ್ ಆಗಲ್ಲ. ಈಗ 100 ಜನರಲ್ಲಿ 10 ಜನಕ್ಕೆ ಫಿಟ್ ಆಗದೇ ಇರ್ಬೋದು, 90% ಫಿಟ್ ಆಗುತ್ತೆ. ಫಾರ್ಮುಲಾ ಕೂಡ ಅಷ್ಟೇ, 90% ಮ್ಯಾಚ್ ಆಗುತ್ತೆ, 10% ಎಲ್ಲೋ ಒಬ್ರಿಗೆ ಸ್ವಲ್ಪ ಡಿಫ್ರೆಂಟ್ ಬರ್ಬೋದು. ಮನುಷ್ಯರು ಕೂಡ ಹಾಗೆ ಹೆಚ್ಚು ಕಮ್ಮಿ ಇರ್ತಾರಲ್ವ, ಒಬ್ಬರು ದಪ್ಪ, ಸಣ್ಣ, ಉದ್ದ, ಹೀಗೆ ಹೆಚ್ಚು ಕಮ್ಮಿ ಹೆಚ್ಚು ಕಮ್ಮಿ ಇರ್ತಾರಲ್ವ, ಅವಾಗ ಸ್ವಲ್ಪ ಡಿಫ್ರೆಂಟ್ ಆಗ್ಬೋದೇ ಹೊರತು ಬೇರೆ ಪ್ರಾಬ್ಲಮ್ ಬರೋದಿಲ್ಲ. ಬನ್ನಿ ಇವಾಗ ಎಮಿಂಗ್ ಪಟ್ಟಿ ಕಟಿಂಗ್ ಮಾಡಿಕೊಂಡು ಸ್ಟಿಚಿಂಗ್ ಮಾಡೋದು ಹೇಗೆ ಅಂತ ನೋಡೋಣ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದು ಮರಿಬೇಡಿ. ಬನ್ನಿ ನೋಡ್ಕೊಂಬರೋಣ. ಈ ಥರ ಬಟ್ಟೆ ತೊಗೊಂಡು ಇದು ಪೈಪಿಂಗ್ ಮಾಡಿದರೆ ಇದೇ ಬಟ್ಟೆ ಯೂಸ್ ಮಾಡ್ಬೋದಾಗಿತ್ತು, ಬಟ್ ಅವರು ಎಮಿಂಗ್ ಕೇಳಿರೋದ್ರಿಂದ ನಾನು ಕ್ರಾಸಾಗಿ ನೋಡಿ ಹೀಗಿರುತ್ತಲ್ವ, ಈ ರೀತಿ ಕ್ರಾಸಾಗಿ ಕಟ್ಟಿಂಗ್ ಮಾಡಿ ತೊಗೊಂಡಿದ್ದೀನಿ. ಅಂದರೆ ಎಮಿಂಗ್ ಪಟ್ಟಿ ಕೊಡೋದಕ್ಕೆ ಸುಮಾರು ಒಂದು 1.5 ಇಂಚ್ ಅಗಲ ಸಾಕಾಗುತ್ತೆ. ಈ ರೀತಿ ಕಟ್ ಮಾಡ್ಕೋಬೇಕು. ಈ ರೀತಿ ಇದೇ ಥರ ನಾನು ಕಟ್ಟಿಂಗ್ ಮಾಡಿ ಎಮಿಂಗ್ ಕೊಡಬೇಕಾಗಿರೋದ್ರಿಂದ ಲೈನಿಂಗ್ ಪೀಸಲ್ಲಿ ನಾನು ಕಟ್ಟಿಂಗ್ ಮಾಡಿ ತೊಗೊಂಡಿದ್ದೀನಿ ಆಲ್ರೆಡಿ. ಈಗ ಇದನ್ನು ಜಾಯಿಂಟ್ ಮಾಡ್ಕೊಳ್ಳೋಣ. ಜಾಯಿಂಟ್ ಮಾಡ್ಕೊಳ್ಳೋದು ಕೂಡ ತುಂಬ ಇಂಪಾರ್ಟೆಂಟ್. ಕ್ರಾಸಾಗಿ ಜಾಯಿಂಟ್ ಮಾಡ್ಕೋಬೇಕಾಗತ್ತೆ. ನೋಡಿ, ಇದು ಈ ಥರ ಇದೆ, ಇದು ಕೂಡ ಅದೇ ಥರ ಇದೆ. ಎರಡನ್ನೂ ಜಾಯಿಂಟ್ ಮಾಡ್ತೀನಿ ನಾನೀಗ.
ನೆಕ್ಸ್ಟ್ ಇನ್ನೊಂದು ಇದು ನೋಡಿ, ಇದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಈ ಮೂಲೆ ಈ ಮೂಲೆ ಈ ಥರ ಇರಬಾರ್ದು, ಹೀಗಿರಬೇಕು, ಆಪೋಸಿಟಾಗಿ ಇರಬೇಕು. ನೋಡಿ, ಈ ಥರ ಇರಬೇಕು. ಆವಾಗ ಜಾಯಿಂಟ್ ಕರೆಕ್ಟಾಗಿರುತ್ತೆ, ಫಿನಿಶಿಂಗ್ ಕೂಡ ತುಂಬ ನೀಟಾಗಿ ಬರುತ್ತೆ. ಈಗ ಇದು ಅದರ ಸಮ ಇಲ್ಲ ಅಂದರೂ ಕೂಡ ನಾನು ಹಾಗೆ ಸ್ಟಿಚ್ ಮಾಡ್ತೀನಿ ನೋಡಿ. ಈ ಥರ ಎಕ್ಸ್ಟ್ರಾ ಇರೋದನ್ನು ಎಕ್ಸ್ಟ್ರಾ ಬಿಟ್ಬಿಡ್ತೀನಿ, ಆಮೇಲೆ ಕಟ್ಟಿಂಗ್ ಮಾಡ್ಕೊತೀನಿ. ಮೊದಲೇ ಕಟ್ಟಿಂಗ್ ಮಾಡ್ಕೋಬೇಕು ಆ ಥರ ಏನಿಲ್ಲ. ನೆಕ್ಸ್ಟು ಇದು ಕೂಡ ಅಪೋಸಿಟ್ ಆಗಿದೆ ನೋಡಿ, ಇದು ಹೀಗಿದೆ, ಇದು ಹೀಗಿದೆ. ನೆಕ್ಸ್ಟು ಇದರ ಮೇಲೆ ಇದನ್ನು ಸೆಟ್ ಮಾಡಿ ಇಷ್ಟು ಪೀಸನ್ನು ಜಾಯಿಂಟ್ ಮಾಡ್ಕೊಂಡಿದ್ದೀನಿ. ಎಕ್ಸ್ಟ್ರಾ ಇರೋದನ್ನು ಆಮೇಲೆ ಸರಿ ಮಾಡಿಕೊಂಡ್ರೆ ಆಯಿತು. ನೋಡಿ ಇದೆ. ಈಗ ನೆಕ್ಸ್ಟು ಇದನ್ನು ಸಮಕ್ಕೆ ಕಟ್ ಮಾಡ್ಕೊಂಡ್ಬಿಡೋಣ. ಕಟ್ಟಿಂಗ್ ಮಾಡಿ ಆಲ್ರೆಡಿ ನಾನು ಬ್ಲೌಸ್ ಸ್ಟಿಚಿಂಗ್ ಆಗಿದೆ ಕಂಪ್ಲೀಟಾಗಿ. ನಾವು ಎಮಿಂಗ್ ಪಟ್ಟಿ ಕೊಟ್ಟು ಸ್ಲೀವ್ ಅಟ್ಯಾಚ್ ಮಾಡಿದರೆ ಬ್ಲೌಸ್ ರೆಡಿ ಆಗುತ್ತೆ. ಇದು ರಿಕ್ವೆಸ್ಟೆಡ್ ವೀಡಿಯೋ. ಎಮಿಂಗ್ ಪಟ್ಟಿ ಇದು ನಾನು ಕೂಡ ಚೆಕ್ ಮಾಡಿದೆ, ನನ್ನ ಚಾನಲಲ್ಲಿ ಇರಲಿಲ್ಲ, ಅದಕ್ಕೋಸ್ಕರ ಇದನ್ನು ಸಪ್ರೇಟಾಗಿ ಅಪ್ಲೋಡ್ ಮಾಡೋಣ ಅಂತ ತೋರಿಸ್ತಾ ಇದ್ದೀನಿ. ಈ ರೀತಿ ಇನ್ನೊಂದ್ಸಲ ನೋಡ್ಕೊಂಬಿಡಿ. ಹಾಫ್ ಇಂಚ್ ಎಕ್ಸ್ಟ್ರಾ ಬಿಟ್ಟು ಈ ರೀತಿ ಒಳಗಡೆ ಟರ್ನ್ ಮಾಡಬೇಕು. ನೆಕ್ಸ್ಟು ಒಂದು ನೋಡಿ, ಇದು 1 ಟೆನ್ಷನ್ ಮಾರ್ಜಿನ್ ಅಂತ ಹೇಳ್ತೀವಿ. ಇದಕ್ಕೆ ಸಮನಾಗಿದ್ದರೆ ಸಾಕು, ಇಷ್ಟು ಮಾರ್ಜಿನನ್ನು ಬಿಡಬೇಕಾಗುತ್ತೆ. ಇದಕ್ಕೆ ಸಮನಾಗಿರಲಿ. ಮೊದಲಿಗೆ ರಫಿಂಗ್ ಮಾಡ್ಕೋಬೇಕು. ಅದಾದ ನಂತರ ಜಾಸ್ತಿ ಎಳಿಬೇಡಿ, ರಿಂಕಲ್ಸ್ ಬರುತ್ತೆ. ಹಾಗಂತ ಎಳಿದೇನು ಇರಬಾರ್ದು, ಲೈಟಾಗಿ ಈ ರೀತಿ ಎಳಿಬೇಕಾಗುತ್ತೆ. ಪೈಪಿಂಗ್ ಆದರೆ ತುಂಬ ಟೈಟಾಗಿ ಎಳಿಬೇಕು. ತುಂಬ ಟೈಟಾಗಿ ಅಂದರೆ ಒಂದು 70% ಎಳಿಬೇಕು, ಇದಕ್ಕೆ 50% ಎಳಿಬೇಕಾಗುತ್ತೆ. ಎಮ್ಮಿಂಗ್ ಮಾಡೋದಕ್ಕೆ ಒಂದು 50% ಈ ರೀತಿ ಎಳಿಬೇಕು. ನೋಡಿ, ಸಮಕ್ಕೆ ಕರೆಕ್ಟಾಗಿ ಇದೇ ರೀತಿ ಹೋಗಬೇಕಾಗುತ್ತೆ ಸ್ಟಿಚಿಂಗು. ಆವಾಗ ಫಿನಿಶಿಂಗ್ ತುಂಬ ನೀಟಾಗಿ ಬರುತ್ತೆ. ಸ್ಪೀಡಾಗಿ ನೀವು ಸ್ಟಿಚ್ ಮಾಡಬೇಕಂತೇನಿಲ್ಲ, ಎಕ್ಸ್ಪರ್ಟ್ ಇರೋರು ಸ್ಪೀಡಾಗಿ ಸ್ಟಿಚಿಂಗ್ ಮಾಡ್ತಾರೆ. ನೀವು ನಿಧಾನಕ್ಕೆ ಆರಾಮಾಗಿ ನೋಡಿ, ನಿಧಾನಕ್ಕೆ ಸ್ಟಿಚ್ ಮಾಡಿ. ಫೈನಲಿ ನಮಗೇನು ಫಿನಿಶಿಂಗ್ ನೀಟಾಗಿ ಬರಬೇಕು ಅಷ್ಟೇ. ಅದಕ್ಕೋಸ್ಕರ ಫಿನಿಶಿಂಗ್ ನೀಟಾಗಿ ಬರಬೇಕು. ನೀಟಾಗಿ ಬರಲಿಲ್ಲ ಅಂದರೆ ಏನಾಗುತ್ತೆ, ತಿರ್ಗಾ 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 ಬಿಚ್ಚಬೇಕು, ತಿರ್ಗಾ ಸ್ಟಿಚಿಂಗ್ ಮಾಡಬೇಕು. ಅದಕ್ಕಿಂತ ಮೊದಲೇ ನಿಧಾನವಾಗಿ ಮಾಡಿದರೆ ಆಯ್ತಲ್ವಾ. ಈ ರೀತಿ ಇಷ್ಟೇ ನೋಡಿ ಎಮಿಂಗ್ ಪಟ್ಟಿ ಅಟ್ಯಾಚ್ ಮಾಡೋದು. ನಾನು ತೋರಿಸಿದ್ದೀನಿ ಆಲ್ರೆಡಿ, ಬಟ್ ವೀಡಿಯೋದಲ್ಲಿ ಮಿಕ್ಸ್ ಆಗಿಬಿಟ್ಟಿದೆ, ಸಪ್ರೇಟಾಗಿ ಇರಲಿಲ್ಲ. ನಾನು ಕೂಡ ಚೆಕ್ ಮಾಡಿದೆ. ನಮ್ಮ ಮನೆಯವ್ರು ಫೋನ್ ಮಾಡಿದರು, ಅದಕ್ಕೋಸ್ಕರ ನಾನು ಪಿಕ್ ಮಾಡಿದ್ದೆ. ನೆಕ್ಸ್ಟ್ ಇಲ್ಲಿಂದ ಕಂಟಿನ್ಯೂ ಮಾಡ್ತೀನಿ. ಇದು ಅಟ್ಯಾಚ್ ಆಗಿದೆ. ಈ ಕಡೆ ಕೂಡ ನಾನು ಅಷ್ಟೇ ಹಾಫ್ ಇಂಚ್ ಎಕ್ಸ್ಟ್ರಾ ಬಿಟ್ಟಿದ್ದೀನಿ ಅಷ್ಟೇ, ಟರ್ನಿಂಗ್ ಮಾಡಿಲ್ಲ. ಆಮೇಲೆ ಟರ್ನಿಂಗ್ ಮಾಡಿದರೆ ಆಯಿತು. ಹಾಫ್ ಇಂಚು ಎಕ್ಸ್ಟ್ರಾ ಬಿಟ್ಟಿದ್ದೀನಿ, ಕಾಣಿಸುತ್ತಲ್ವ? ಹಾಫ್ ಇಂಚ್ ಅಂದರೆ ಒಂದು ಅಂದಾಜು ಮೇಲೆ ಹೇಳ್ತಾ ಇದ್ದೀನಿ, ಹೆಚ್ಚು ಕಡಿಮೆ ಬಿಟ್ಕೋಬೋದು. ಈ ರೀತಿ ಉಲ್ಟಾ ಫೋಲ್ಡ್ ಮಾಡಬೇಕಾಗುತ್ತೆ. ಈಗ ಮೇಯ್ನಾಗಿ ನೋಡಿ, ಎಮ್ಮಿಂಗ್ ಪಟ್ಟೀಲಿ ಏನು ಚೇಂಜಸ್ ಇರುತ್ತೆ ಪೈಪಿಂಗಿಗೂ ಎಮ್ಮಿಂಗಿಗೂ ಅಂದರೆ, ಪೈಪಿಂಗ್ ಅಂದರೆ ಡೈರೆಕ್ಟಾಗಿ ಈ ರೀತಿ ಫೋಲ್ಡ್ ಮಾಡ್ಕೊಂಬಿಡ್ತೀವಿ, ಸೆಕೆಂಡ್ ಸ್ಟೆಪ್ಪು. ಎಮ್ಮಿಂಗ್ ಪಟ್ಟಿಗೆ ಈ ರೀತಿ ಮೂಲೆಯಲ್ಲಿ ಕಾರ್ನರಲ್ಲಿ ನೋಡಿ ಒಂದು 3-4 ಕಡೆ ಈ ರೀತಿ ಸ್ಟಿಚ್ವರೆಗೂ ಮಾತ್ರ ಸ್ಟಿಚ್ವರೆಗೂ ಮಾತ್ರ ಈ ರೀತಿ ಕಟ್ಟಿಂಗನ್ನು ಮಾಡ್ಕೋಬೇಕು. ಫ್ರಂಟ್ ಸೈಡ್ ಆಯಿತು. ಇವಾಗ ಬ್ಯಾಕ್ ಸೈಡ್ ಎರಡೂ ಸೈಡ್ ಕಾರ್ನರಲ್ಲಿ ಈ ರೀತಿ ಕಾಣಿಸುತ್ತೆ ಅಂದ್ಕೊಂಡಿದ್ದೀನಿ. ಈ ರೀತಿ ಕಟ್ಟಿಂಗ್ ಮಾಡಬೇಕು. ಕಾಣಿಸಿಲ್ಲ ಅಂದರೂ ತೊಂದರೆ ಇಲ್ಲ, ನಿಮ್ಗೆ ಮುಂಚೆ ಕಾಣಿಸಿದೆ ಅಲ್ಲ ಅದೇ ಥರ. ಇದು ಕರ್ವ್ ಇದೆ ಅಲ್ವಾ, ಅದು ಫೋಲ್ಡ್ ಆಗುತ್ತೆ ಮೇಲೆ ಬಟ್ಟೆ. ನಾನು ಎಷ್ಟೇ ಸರಿ ಮಾಡೋಕೆ ಹೋದ್ರು ಅದಕ್ಕೋಸ್ಕರ ನೆಕ್ಸ್ಟ್ ಅಲ್ಲಿ ತೋರಿಸ್ತೀನಿ ನಾನು. ಇಲ್ಲಿ ಕಾಣಿಸ್ತಾ ಇಲ್ಲ ಅಂದರೆ ನೆಕ್ಸ್ಟ್ ಈ ಕಡೆ ನೋಡಿ ಕಾಣಿಸುತ್ತಲ್ವ, ಈ ರೀತಿ ಕಟ್ಟಿಂಗನ್ನು ಮಾಡ್ಕೋಬೇಕು. ಒಂದು 3 ಕಡೆ 4 ಕಡೆ ಇಷ್ಟು ಸಾಕಾಗುತ್ತೆ. ಇದಾದ ಮೇಲೆ ನಿಮಗೆ ಎಮಿಂಗ್ ಪಟ್ಟಿ ಎಷ್ಟು ಚಿಕ್ಕದು ಬೇಕು ಅಷ್ಟು ಚಿಕ್ಕದನ್ನು ಕೊಡಬೇಕು. ನೋಡಿ ಈ ಥರ. ಇನ್ನೂ ಚಿಕ್ಕದು ಬೇಕು ಅಂತ ಅಂದ್ಕೊಂಡ್ರೆ ಒಬ್ಬೊಬ್ಬರು ಕೇಳ್ತಿರ್ತಾರೆ, ಇನ್ನೂ ಚಿಕ್ಕದು ಬೇಕಂದರೆ ಇದನ್ನೆಲ್ಲ ಕಟ್ ಮಾಡಬೇಕಾಗತ್ತೆ. ಇದನ್ನು ಸ್ಟಾರ್ಟಿಂಗಿಂದ ಕಟ್ ಮಾಡ್ಕೊಂಬರ್ಬೇಕು, ಆಮೇಲೆ ಬೇಕಾದ್ರೆ ಕೊಡ್ಬೋದು, ಹಾಗೂ ಮಾಡ್ಬೋದು. ನೋಡಿ ಇನ್ನೂ ಚಿಕ್ಕದಾಗಿ ಬೇಕಂದರೆ ಈ ಥರನೂ ಕೂಡ ಮಾಡ್ಬೋದು. ಸಾಕು, ಕಾಲು ಇಂಚಿಗಿಂತ ಸ್ವಲ್ಪ ಜಾಸ್ತಿ, ಅರ್ಧ ಇಂಚಿಗಿಂತ ಸ್ವಲ್ಪ ಕಮ್ಮಿ, ಆ ರೀತಿ ಅನ್ನುವಾಗೆ ನಾವು ಫೋಲ್ಡ್ ಮಾಡಬೇಕಾಗತ್ತೆ. ನೋಡಿ ಈ ರೀತಿ ಫೋಲ್ಡ್ ಮಾಡಿ ಸ್ಟಿಚಿಂಗನ್ನು ಇಲ್ಲಿ ಹಾಕಬೇಕು. ಈ ಅಟ್ಯಾಚ್ ಮಾಡಿರ್ತೀವಲ್ವ ಎಮಿಂಗ್ ಪಟ್ಟಿ ಮೇಲೆ ಹಾಕಬೇಕು. ಹಾಕಿದ ಮೇಲೆ ಕಾಣಿಸುತ್ತೆ ನಿಮಗೆ, ತೋರಿಸ್ತೀನಿ ನಾನು. ನೋಡಿ ಈ ರೀತಿ ಇದು ಮಾರ್ಜಿನ್ ಏನಿರುತ್ತಲ್ವ ಇದನ್ನು ಹೆಬ್ಬೆರಳಿಂದ ನಾವು ಈ ಕಡೆ ಹಿಂಗೆ ತಳ್ಳಬೇಕು, ಇಲ್ಲಾಂದರೆ ಅದು ಹೀಗಾಗ್ಬಿಡುತ್ತೆ. ಅದಕ್ಕೋಸ್ಕರ ಒಂದು ಹೀಗೆ ಒಂದು ಹೀಗೆ ಆಗೋದು ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಎರಡೂ ಈ ರೀತಿ ಹೆಬ್ಬೆರಳು ಸಪೋರ್ಟಿಂದ ಈ ರೀತಿ ಹೀಗೆ ನೋಡಿ ಕೆಳಗಡೆ ಹೆಬ್ಬೆರಳಿಂದ ಈ ರೀತಿ ಬಟ್ಟೆನ ತಳ್ಳಬೇಕು. ನೆಕ್ಸ್ಟ್ ಇದನ್ನು ಈ ರೀತಿ ಫೋಲ್ಡ್ ಮಾಡಬೇಕು. ಇಷ್ಟೇ ಸಿಂಪಲ್ ಏಮಿಂಗ್ ಪಟ್ಟಿ ಇದು. ಈ ರೀತಿ ಸ್ಟಿಚ್ ಮಾಡ್ತಾ ಹೋಗಬೇಕು. ಇದನ್ನು ಕೂಡ ಅಷ್ಟೇ, ತುಂಬ ಸ್ಪೀಡಾಗಿ ಸ್ಟಿಚಿಂಗ್ ಮಾಡಬೇಕು ಅಂತೇನಿಲ್ಲ, ಅರ್ಜೆಂಟ್ ಅರ್ಜೆಂಟ್ ಮಾಡೋಕ್ಕೆ ಹೋಗಬೇಡಿ, ಡಬಲ್ ಡಬಲ್ ಕೆಲಸ ಆಗಿಬಿಡುತ್ತೆ. ಸ್ಟಿಚಿಂಗ್ ಮಾಡ್ತಾ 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 ಎಕ್ಸ್ಪೀರಿಯೆನ್ಸ್ ಆದಂಗೆಲ್ಲ ಸ್ಪೀಡಾಗಿ ಸ್ಟಿಚಿಂಗ್ ಮಾಡ್ಬೋದು. ನೀವು ಕಲಿತಾ ಇರೋರ ಏನಾದರೂ ಆದರೆ ಆರಾಮಾಗಿ ನಿಧಾನಕ್ಕೆ ಸ್ಟಿಚಿಂಗ್ ಮಾಡಿ. ಸ್ಟಿಚಿಂಗ್ ಮಾಡೋದು ಎಷ್ಟು ಕಷ್ಟನೋ ಸ್ಟಿಚ್ ರಿಮೂವ್ ಮಾಡೋದು ಕೂಡ ಅಷ್ಟೇ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಅವಸರ ಮಾಡದೆ ನಿಧಾನಕ್ಕೆ ಸ್ಟಿಚ್ ಮಾಡೋದನ್ನು ಕಲ್ತ್ಕೊಳ್ಳಿ. ಫಿನಿಶಿಂಗ್ ನೀಟಾದರೆ ಬ್ಲೌಸ್ ಚೆನ್ನಾಗಿ ಕಾಣುತ್ತೆ, ನಿಮಗೂ ಕೂಡ ಖುಷಿ ಆಗುತ್ತೆ, ಕಸ್ಟಮರ್ ಕೂಡ ಇಷ್ಟಪಡ್ತಾರೆ, ತುಂಬ ಚೆನ್ನಾಗಿ ಹೊಲ್ದಿದ್ದಾರೆ, ತುಂಬ ಚೆನ್ನಾಗಿ ನೀಟಾಗಿ ಫಿನಿಶಿಂಗ್ ಮಾಡ್ತಾರೆ ಅಂತ. ಅದಕ್ಕೋಸ್ಕರ ಈ ಟಿಪ್ಸನ್ನು ಫಾಲೋ ಮಾಡಿ. ನೋಡಿ ನೆಕ್ಸ್ಟ್ ಹಾಗೆ ಬಿಟ್ಟಿದ್ನಲ್ವ ನಾನು, ಇವಾಗ ನಾನು ಫೋಲ್ಡ್ ಮಾಡ್ಕೊತೀನಿ. ನೋಡಿ ಈ ರೀತಿ ಫೋಲ್ಡ್ ಮಾಡಿಕೊಂಡು ನೆಕ್ಸ್ಟ್ ಇದನ್ನು ನಾವಲ್ಲಿ ಯಾವ ಸೈಜ್ಗೆ ಎಮಿಂಗ್ ಪಟ್ಟಿ ಫೋಲ್ಡ್ ಮಾಡ್ಕೊಂಬಂದಿದ್ದೀವಿ ಅದೇ ರೀತಿ ಅದೇ ಸೈಜ್ಗೆ ಫೋಲ್ಡ್ ಮಾಡಿಕೊಂಡು ನೋಡಿ ಆಯಿತು, ಎಮಿಂಗ್ ಪಟ್ಟಿ ರೆಡಿ ಆಯಿತು. ಜಾಯಿಂಟ್ ಎಲ್ಲೆಲ್ಲಿ ಬಂದಿರುತ್ತೆ ಅಲ್ಲೆಲ್ಲ ಹೆಚ್ಚು ಕಮ್ಮಿ ಹೆಚ್ಚು ಕಮ್ಮಿ ಆಗಿರುತ್ತೆ, ಅದಕ್ಕೆಲ್ಲ ತಲೆ ಕೆಡಿಸ್ಕೊಬೇಡಿ. ಆದಷ್ಟು ಒಂದೇ ಸಮಕ್ಕೆ ಸ್ಟಿಚ್ ಮಾಡೋದಕ್ಕೆ ಪ್ರಯತ್ನ ಮಾಡಿ. ನೋಡಿ ಈ ರೀತಿ ಎಮಿಂಗ್ ಪಟ್ಟಿ ರೆಡಿ ಆಯಿತು. ಈಗ ಇದು ಎಕ್ಸ್ಟ್ರಾ ಏನಿದೆ ಅಲ್ವಾ ಇದನ್ನೆಲ್ಲ ಕಟ್ ಮಾಡಿ ತೆಗೆದುಬಿಡೋಣ, ನಮಗೇನು ಇದು ಬೇಕಾಗಿಲ್ಲ. 1.5 ಇಂಚು ನಾವು ಕಟ್ ಮಾಡ್ಕೊಂಡಿರ್ತೀವಿ, ಹಾಫ್ ಇಂಚ್ ಎಕ್ಸ್ಟ್ರಾ ಕಟ್ ಮಾಡ್ಕೊಂಡಿರ್ತೀವಿ, 1 ಇಂಚ್ ಮಾತ್ರ ನಮಗೆ ಯೂಸ್ ಆಗಿರುತ್ತೆ.
ಇದನ್ನೆಲ್ಲ ಈ ರೀತಿ ಕಟ್ಟಿಂಗ್ ಮಾಡಿ ತೆಗ್ದುಬಿಡೋಣ, ಇದೇನು ಅವಶ್ಯಕತೆ ಇಲ್ಲ. ಆಮೇಲೆ ನೆಕ್ಸ್ಟ್ ಒಂದು ಸ್ಟಿಚ್ಚನ್ನು ಹಾಕಲೇಬೇಕಂತ ಏನಿಲ್ಲ, ಹಾಕದೇ ಇದ್ದರೂ ಕೂಡ ಆಗುತ್ತೆ. ನಾನು ಹಾಕೋದಿಲ್ಲ, ಎಮ್ಮಿಂಗ್ ಮಾಡ್ತೀನಲ್ವ, ಆವಾಗಲೇ ಫೋಲ್ಡ್ ಮಾಡಿಕೊಂಡು ಎಮ್ಮಿಂಗ್ ಮಾಡ್ತೀನಿ. ನೆಕ್ಸ್ಟ್ ನೋಡಿ ಈ ರೀತಿ ಎಮ್ಮಿಂಗ್ ಮಾಡಬೇಕು. ಸ್ಟಿಚ್ ಬೇಕಿದ್ರೆ ಹಾಕ್ಕೋಬೋದು, ಬಟ್ ಅದು ಡಬಲ್ ಕೆಲಸ, ಸ್ಟಿಚ್ ಹಾಕೋದು ಮತ್ತೆ ರಿಮೂವ್ ಮಾಡೋದು. ಅದಕ್ಕೆ ಅದ್ರ ಬದಲಿಗೆ ಈ ರೀತಿ ಎಮ್ಮಿಂಗ್ ಮಾಡಿ ತೋರಿಸ್ತೀನಿ ನಾನು ಒಂದು ನಾಲ್ಕು ನೋಡ್ಕೊಳ್ಳಿ. ಇದು ಬೇರೆ ಥ್ರೆಡ್ಡು, ನಿಮಗೆ ತೋರಿಸೋದಕ್ಕೋಸ್ಕರನೇ ನಾನು ಕಾಂಟ್ರಾಸ್ಟಲ್ಲಿ ತೊಗೊಂಡಿದ್ದೀನಿ. ಆಮೇಲೆ ನಾನು ಇದು ರಿಮೂವ್ ಮಾಡ್ತೀನಿ, ನಾಟ್ ಕೂಡ ಹಾಕೋದಿಲ್ಲ. ನೀವು ನಾಟ ಏನಾದರೂ ಹಾಕೋಬೇಕಾದ್ರೆ ಯಾವ ರೀತಿ ಮಾಡಬೇಕು ಗೊತ್ತಾ? ಇದು ಈ ದಾರ ತೊಗೊಳ್ಳಿ, ಈ ಸೂಜಿ ಮೇಲೆ ನೋಡಿ ಈ ರೀತಿ ಇಟ್ಕೊಳ್ಳಿ. ಇದನ್ನು 1 2 1 3 ರೌಂಡು ಈ ಥರ ಈಗ ಎಳೆದು ಬಿಟ್ಟರೆ ನಾಟಾಗುತ್ತೆ. ನಾಟ್ ಹಾಕೋದು ಕೂಡ ಕಷ್ಟಪಡೋದು ಬೇಕಿಲ್ಲ, ನಾಟ್ ಕೂಡ ರೆಡಿ ಆಯಿತು. ಈ ಥರ ಮಾಡ್ಕೊಳ್ಳಿ. ನಾನು ಇದನ್ನು ಸುಮ್ಮನೆ ನಿಮಗೆ ತೋರಿಸೋದಕ್ಕೋಸ್ಕರ ಎಮ್ಮಿಂಗ್ ಮಾಡ್ತಾ ಇರೋದ್ರಿಂದ ನಾನು ನಾಟ್ ಹಾಕೋದಿಲ್ಲ, ಯಾಕಂದರೆ ನಾನು ರಿಮೂವ್ ಮಾಡಬೇಕು ಅದನ್ನು. ತಿರ್ಗಾ ಮ್ಯಾಚಿಂಗ್ ಥ್ರೆಡ್ ಹಾಕಿಬಿಟ್ಟು ಆಮೇಲೆ ಎಮ್ಮಿಂಗ್ ಮಾಡ್ತೀನಿ. ಎಮ್ಮಿಂಗ್ ಯಾವ ಥರ ಮಾಡೋದಂದರೆ ಈ ಥರ ಈ ರೀತಿ ಫೋಲ್ಡ್ ಮಾಡಿ ಇಟ್ಕೊಳ್ಳಿ. ನೆಕ್ಸ್ಟ್ ನೋಡಿ ಈ ರೀತಿ ಈಗ ನಾಟ್ ಹಾಕಿರ್ತೀವಲ್ವಾ, ನೆಕ್ಸ್ಟ್ ಇನ್ನೊಂದು ಹಾಗೇ ಇನ್ನೊಂದು ಕೂಡ ಅದ್ರ ಮೇಲೆ ಹಾಕಿ ಆಮೇಲೆ ಕಂಟಿನ್ಯೂ ಮಾಡಬೇಕು ಈ ರೀತಿ ಕೆಳಗಡೆ. ಆಮೇಲೆ ಈ ಕಡೆ ಎಷ್ಟು ಬೇಕಾದ್ರೂ ತೊಗೊಳ್ಳಿ, ಮೇಲೆ ಪೀಸಲ್ಲಿ ಕೆಳಗಡೆ ಮಾತ್ರ ಈ ರೀತಿ ಒಂದು ಕಾಲು ಇಂಚುಗಿಂತ ಬೇಡ, ಒಂದು ಅರ್ಧ ಇಂಚು ಸಾಕು. ಅರ್ಧ ಇಂಚು ಗ್ಯಾಪಲ್ಲಿ ಈ ರೀತಿ ಮಾಡ್ತಾ ಹೋಗಿ. ಇದು ಸ್ವಲ್ಪ ತೊಗೋಬೇಕು ಪೀಸನ್ನು, ಇದನ್ನು ಮೇಲೆ ಇದನ್ನು ಎಷ್ಟು ಬೇಕಾದರೂ ತೊಗೊಳ್ಳಿ, ತೊಂದರೆ ಇಲ್ಲ. ಕೆಳಗಡೆ ನೋಡಿ ಇಷ್ಟೇ ಇಷ್ಟು. ನೀವು ಎಷ್ಟು ಗ್ಯಾಪ್ ಕೊಡಬೇಕಂದ್ರೆ ಒಂದು ಬೆರಳಗಲ, ಈ ಬೆರಳಗಲ, ಈ ತುದಿ ಈ ತುದಿ ಇಷ್ಟು ಗ್ಯಾಪ್ ಕೊಟ್ಟರೆ ಸಾಕು. ಅದು ಸ್ಟಿಚ್ ಆಗಲೇಬೇಕಂತ ಏನಿಲ್ಲ. ಈ ರೀತಿ ಫೋಲ್ಡ್ ಮಾಡ್ತಾ ಇಷ್ಟಿಷ್ಟೇ ನೋಡಿ, ಎರಡು ಬೆರಳಲ್ಲಿ ಹೀಗೆ ನಾನು ಇಟ್ಕೊಂಡಿದ್ದೀನಲ್ವ, ನಿಮಗೆ ಹೇಗೆ ಕಂಫರ್ಟಬಲ್ ಅನಿಸುತ್ತೋ ಹಾಗೆ ಇಟ್ಕೊಳ್ಳಿ. ನನಗೆ ಹೀಗೆ ಕಂಫರ್ಟಬಲ್ ಅನಿಸುತ್ತೆ ಹೇಗೆ ಇಟ್ಕೊಂಡಿದ್ದೀನಿ, ನಿಮಗೂ ಕೂಡ ತೋರಿಸ್ತಾ ಇದ್ದೀನಿ. ಈ ರೀತಿ ಎಮ್ಮಿಂಗ್ ಮಾಡ್ತಾ ಹೋಗಬೇಕು. ಈಗ ನಾನು ತೋರಿಸ್ತೀನಿ ಈ ಸೈಡ್ ಹೇಗಾಗಿದೆ ಅಂತ ನೋಡಿ. ತೀರಾ ಟೈಟಾಗಿ ಎಳೆದ್ರೆ ಏನಾಗುತ್ತೆ, ರಿಂಕಲ್ಸ್ ಬರುತ್ತೆ. ಟೈಟಾಗಿ ಎಳಿಬಾರ್ದು. ಇಷ್ಟು ರಿಂಕಲ್ಸ್ ಬಂದರೂ ತೊಂದರೆ ಇಲ್ಲ, ಯಾಕಂದರೆ ವೇರ್ ಮಾಡಿದಾಗ ಸರಿ ಹೋಗುತ್ತೆ, ಕವರ್ ಆಗುತ್ತೆ. ಈಗ ಹಾಕೊಂಡಾಗ ಟೈಟಾಗಿ ಸರಿ ಹೋಗುತ್ತೆ. ಈ ರೀತಿ ಆಗಿದೆ ನೋಡಿ ಎಮ್ಮಿಂಗು, ಕಾಣಿಸ್ತಾ ಇರ್ಬೋದು. ಸ್ವಲ್ಪ ದೊಡ್ಡದೇ ಹಾಕಿದ್ದೀನಿ. ಆಮೇಲೆ ನಿಮಗೆ ಕಾಣಿಸ್ಲಿ ಅನ್ನೋ ಒಂದು ಕಾರಣಕ್ಕೆ ಕಾಂಟ್ರಾಸ್ಟ್ ದಾರವನ್ನು ತೊಗೊಂಡಿದ್ದೀನಿ, ಥ್ರೆಡ್ ತೊಗೊಂಡಿದ್ದೀನಿ, ಕಾಂಟ್ರಾಸ್ಟ್ ಥ್ರೆಡ್.
ಹಿಂದ್ಗಡೆ ಈ ರೀತಿ ಇದೆ. ಜಾಸ್ತಿ ಗ್ಯಾಪ್ ಕೊಡಬಾರ್ದು, ಜಾಸ್ತಿ ಹತ್ರನೂ ಹಾಕಬಾರ್ದು. ಈ ರೀತಿ ಎಮ್ಮಿಂಗನ್ನು ಮಾಡಿ. ಎಮ್ಮಿಂಗ್ ಪಟ್ಟಿ ನೋಡಿದ್ರಿ, ಎಮ್ಮಿಂಗ್ ಮಾಡೋದು ಹೇಗೆ ಅಂತ ನೋಡಿದ್ರಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಯೂಸ್ಫುಲ್ ಅನಿಸಿದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಹಾಗೆ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. ನೀವು ಕೂಡ ಮನೇಲೇ ಕುಳಿತು ಟೈಲರಿಂಗ್ ಕಲಿಬೇಕಂದ್ರೆ 9964094649 ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಪೇ ಮಾಡಬೇಕಾಗತ್ತೆ. ಬರೀ ಬ್ಲೌಸ್ ಫಾರ್ಮುಲಾಗೆ 500 ರುಪೀಸ್, ಎಲ್ಲ ಥರದ ಬ್ಲೌಸು ಮತ್ತು ಡ್ರೆಸ್ಗಳಿಗೆ 1000 ರುಪೀಸ್ ಪೇ ಮಾಡಬೇಕಾಗತ್ತೆ. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. ನಮಸ್ಕಾರ.